TEJ PRABHU NEWSಗೆ ಸ್ವಾಗತ. ರಾಜ್ಯದಲ್ಲಿಯೇ ಕುತೂಹಲ ಕೆರಳಿಸಿದ ದಿ ಬೆಳಗಾವಿ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕ್ ನಿಯಮಿತ ಬೆಳಗಾವಿಯ ನೂತನ ಅಧ್ಯಕ್ಷರ ಉಪಾಧ್ಯಕ್ಷರ ಆಯ್ಕೆ. ಇಂದು ಸೋಮವಾರ ದಿನಾಂಕ 10 ನವೆಂಬರ್ 2025ರಂದು ದಿ ಬೆಳಗಾವಿ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕ್ ನಿಯಮಿತ ಬೆಳಗಾವಿಯ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಜೊಲ್ಲೆ ಗ್ರೂಪ್ನ ಸಂಸ್ಥಾಪಕರು, ಮಾಜಿ ಸಂಸದರು, ಸಹಕಾರ ರಂಗದ ತಜ್ಞರು, ಸಹಕಾರ ರತ್ನ ಸನ್ಮಾನ್ಯ ಶ್ರೀ ಅಣ್ಣಾಸಾಹೇಬ್ ಜೊಲ್ಲೆ ಇವರು ಅವಿರೋಧವಾಗಿ ಆಯ್ಕೆ ಆಗಿರುತ್ತಾರೆ. ಇವರಿಗೆ ಹಾಗೂ ಕಾಗವಾಡ ವಿಧಾನಸಭಾ ಮತಕ್ಷೇತ್ರದ ಶಾಸಕರಾದ ಸನ್ಮಾನ್ಯ ಶ್ರೀ ರಾಜು ಕಾಗೆ ಇವರು ಡಿಸಿಸಿ ಬ್ಯಾಂಕಿನ ಉಪಾಧ್ಯಕ್ಷರಾಗಿ ಅವಿರೋಧ ಆಯ್ಕೆ ಆಗಿರುತ್ತಾರೆ. ಅರಭಾವಿಯ ಶಾಸಕ ಸನ್ಮಾನ್ಯ ಶ್ರೀ ಬಾಲಚಂದ್ ಜಾರಕಿಹೊಳಿ ಇವರು ಮಾಧ್ಯಮದೊಂದಿಗೆ ಮಾತನಾಡಿ ಆಯ್ಕೆ ಆದ ಬಗ್ಗೆ ವಿಷಯ ತಿಳಿಸಿರುತ್ತಾರೆ. TEJ PRABHU NEWS, Belagavi.
ಎಲ್ಲ ಮಾಧ್ಯಮದ ಸ್ನೇಹಿತರಿಗೆ ಸ್ವಾಗತ ಬಯಸುತ್ತಾ, ಸೊ ಇವತ್ತಂದ್ರ ಬೆಳಗಾವಿ ಜಿಲ್ಲಾ ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ಇತ್ತು. ಸೊ ಇವತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿ ಅವರ ಅಂದ್ರ ಆದೇಶ ಮೇರೆಗೆ ಅವರ ಜೊತೆ ಚರ್ಚೆ ಮಾಡಿ, ಎಲ್ಲ ನಮ್ಮ ಆಡಳಿತ ಮಂಡಳಿ 13 ಜನ ಸದಸ್ಯರನ್ನ ಜೊತೆ ಚರ್ಚೆ ಮಾಡಿ ಇವತ್ತ ತಮಗೂ ಅವರಿಗೆ ಪ್ರೆಸ್ ಕಾನ್ಫರೆನ್ಸ್ ಹೇಳಿದ್ದಾರೆ. ಅಂದ್ರ ಅಧ್ಯಕ್ಷ ಸ್ಥಾನಕ್ಕೆ ಸನ್ಮಾನ್ಯ ಅಣ್ಣಾಸಾಹೇಬ್ ಜೊಲ್ಲೆ ಅವರು, ಉಪಾಧ್ಯಕ್ಷ ಸ್ಥಾನಕ್ಕೆ ಕಾಗವಾಡ ಶಾಸಕರಾದ ಮಾನ್ಯ ರಾಜು ಕಾಗೆ ಅವ್ರನ್ನ ನಾಮಿನೇಷನ್ ಮಾಡಿದ್ವು. ಎರಡ ನಾಮಿನೇಷನ್ ಬಂದವ್ರಿ. ಅಂದ್ರೆ ಎರಡು ಅವಿರೋಧ ಆಯ್ಕೆ ಆದಂಗ ಅಂತ ಹೇಳಿ ಅಂದರು. 3 ಗಂಟೆಗೆ ಅದ್ರದ್ದು ಒಂದು ಮೀಟಿಂಗ್ ಆಗ್ತೈತಿ. ಅದಕ್ಕ ನಾವೆಲ್ಲ ಚುನಾವಣೆಗಿಂತ ಮುಂಚೆನು ಮಾಧ್ಯಮ ಸ್ನೇಹಿತರ ಮುಖಾಂತರ ಜಿಲ್ಲೆ ಜನತೆಗೆ, ರೈತರಿಗೆ, ಗ್ರಾಹಕರಿಗೆ, ನೌಕರಸ್ಥರಿಗೆ ಏನ್ ಭರವಸೆ ಕೊಟ್ಟಿದೆ ಅಂದ್ರ, ಡಿಸಿಸಿ ಬ್ಯಾಂಕ್ ನಮ್ದ ಗುಂಪಿನ ಅಂದ್ರ ನಾವು ಜೊಲ್ಲೆ ಅವ್ರು ಕೂಡಿ ಏನೊಂದು ಪ್ಯಾನಲ್ ಮಾಡಿದ್ವಿ, ಆ ಗುಂಪಿಗೆ ಬಹುಮತ ಬರ್ತೈತಿ, ಅಧ್ಯಕ್ಷ ಉಪಾಧ್ಯಕ್ಷ ನಮ್ಮವ್ರ ಆಗ್ತಾರ ಮೊದಲು ಹೇಳಿದ್ದು. ಅದ ಪ್ರಕಾರ ನಾವು ಅವಾಗ ಒಂದ್ ಮಾತು ಕೊಟ್ಟಿದ್ದು, ಅಧ್ಯಕ್ಷ ಸ್ಥಾನ ಉಪಾಧ್ಯಕ್ಷ ಸ್ಥಾನ ಎರಡೂ ನಾವು ಲಿಂಗಾಯತ ಸಮುದಾಯ ಕೊಡ್ತಂದಿದ್ದು. ಅದರ ಪ್ರಕಾರ ನಮ್ಮ ಪ್ರಾಮಿಸ್ ನಾವು ಫುಲ್ಫಿಲ್ ಮಾಡಿದೀವಿ. ಅಂದ್ರ ನಾನು ತಮ್ಮ ಮುಖಾಂತರ ಇವತ್ ಏನ್ ಹೇಳ್ತೇನಂದ್ರ, ಸೊ ಮುರುಗೋಡು ಮಹಾಂತಜ್ಜನ ಆಶೀರ್ವಾದ ಬ್ಯಾಂಕಿಗೆ 100 ವರ್ಷ ಆತ್ರಿ. ಈಗ 100ನೇ ಶತಮಾನೋತ್ಸವದಾಗ ನಾವ್ ನಡೀತಾ ಇದೀವಿ. ಆದ್ರೆ ದೇವ್ರ ಇಚ್ಛೆ ಪ್ರಕಾರ ದೇವ್ರು ಯಾವಾಗ ಒಳ್ಳೆಯವ್ರು ಬರ್ಬೇಕು ಬ್ಯಾಂಕ್ ಅನ್ನೋದು ಒಂದ್ ನಿಮ್ಗೆ ಉದಾಹರಣೆ ಹೇಳ್ತೀನಿ. 2004ರಾಗ ನಮ್ಮ ದೇಶಕ್ಕೆ ಅಚಾನಕ್ ಒಬ್ಬ world best economist prime minister ಆದ್ರೆ ಡಾಕ್ಟರ್ ಮನಮೋಹನ್ ಸಿಂಗ್. ಇವತ್ತು ನಮ್ಮ ಬ್ಯಾಂಕಿಗೆ ಬೆಸ್ಟ್ ಆರ್ಥಿಕ ತಜ್ಞರು, ಎಕನಾಮಿಸ್ಟ್ ಅಂತಂದ್ರು ತಪ್ಪಾಗ್ಲಿಕ್ಕಿಲ್ಲ. ಅಣ್ಣಾ ಸಾಹೇಬ್ ಜೊಲ್ಲೆ ಅವರಿಗೆ ಮುರುಗೋಡು ಮಹಾಂತಜ್ಜನ ಆಶೀರ್ವಾದದಿಂದ ಅಧ್ಯಕ್ಷ ಆಗುವಂತ ಅವಕಾಶ ಸಿಕ್ತಂದ್ರೆ, ಇಟ್ಟು ದಿವಸ ಎಲ್ಲಾರು ಬ್ಯಾಂಕ್ನಾಗ ಕೂತು ರಾಜಕಾರಣ ಮಾಡಿ ಬ್ಯಾಂಕ್ ನಡೆಸ್ತಿದ್ರು. ಆದ್ರೆ ಇವತ್ತೊಬ್ರು ನಮ್ಗಿಂತ ಅಧ್ಯಕ್ಷ ಸಿಕ್ಕಾರಲ್ಲ ರೀ, 5 ವರ್ಷ ಒಳಗಂದ್ರೆ ಇದ್ರ ಚಿತ್ರ ಬದಲಾಗಿ, ಯಾಕಂದ್ರೆ ಅವ್ರಿಗೆ ಯಾಕಂದ್ರೆ ಹಣಕಾಸಿನ ಬಗ್ಗೆ, ಆರ್ಥಿಕ ಬಗ್ಗೆ ಸಿಕ್ಕಾಪಟ್ಟೆ ಅನುಭವ ಇರೋದ್ರಿಂದ ಅಂತ ಅಧ್ಯಕ್ಷ ಸಿಕ್ಕದ್ ನಮ್ಮೆಲ್ಲರೂ ಸೌಭಾಗ್ಯ ಮತ್ ನಮ್ಮ ರೈತರ ಸೌಭಾಗ್ಯ. ಒಳ್ಳೆ ದೃಷ್ಟಿಯಿಂದ ನಡ್ಸ್ಕೊಂಡು ಹೋಗುವಂತ ಸಂಪೂರ್ಣವಾದಂತ ಎಲ್ಲ ಭರವಸೆ ಐತಿ. ಅವ್ರ ಅಧ್ಯಕ್ಷರಾಗಿದ್ದರು ಬ್ಯಾಂಕಿನ ಬಹಳ. ಅದಕ್ಕೆ ನಾನು ತಮ್ಮ ಮುಖಾಂತರ ನಮ್ಮ ಜಿಲ್ಲೆಯ ರೈತರಿಗೆ, ಗ್ರಾಹಕರಿಗೆ, ನೌಕರ ಡಿಪಾಸಿಟರ್ಗೆ ಒಂದು ಮನವಿ ಮಾಡ್ತೀನಿ. ಯಾಕಂದ್ರೆ ಬಹಳ ಜನ ಎಲ್ಲ ವಾಟ್ಸಪ್ ಅಲ್ಲಿ ಸುಮಾರು 1000 ಕೋಟಿ ಡಿಪಾಸಿಟ್ ವಿಡ್ರಾಲ್ ಆಗೈತೆ ಅಂತೇಳಿ ಎಲ್ಲಾ ಪ್ರಚಾರ ಮಾಡ್ತಿದ್ರು. ತಮಗೆ ಹೇಳ್ತೀನಿ, ಪ್ರತಿ ವರ್ಷ ಬ್ಯಾಂಕ್ ಅಲ್ಲಿ ಈ ಟೈಮಲ್ಲಿ 700 ಕೋಟಿಯಿಂದ 800 ಕೋಟಿ ವಿಡ್ರಾ ಆಗ್ತಿತ್ತು. ಡಿಸೆಂಬರ್ ನಿಂದ ಮಾರ್ಚ್ ಒಳಗೆ ಮತ್ತೆ ಜಮಾ ಆಗ್ತಿತ್ತು. ಈ ಸಲ ಒಂದ್ 300 ಕೋಟಿ ಜಾಸ್ತಿ ವಿಡ್ರಾ ಆಯ್ತು ಡಿಪಾಸಿಟ್. ಅದಕ್ಕೆ ಎಷ್ಟು ಅಪಪ್ರಚಾರ ಮಾಡ್ರಂದ್ರ, ಜಾರಕಿಹೊಳಿ ಕಡೆ ಬ್ಯಾಂಕ್ ಹೋಗ್ತೈತಿ, ಬ್ಯಾಂಕ್ ಮುಳುಗ್ತೈತಿ, ಅಪಪ್ರಚಾರ ಮಾಡಿ ಮಾಡಿ, ಯಾಕಂದ್ರೆ ಪಾಪ ತಪ್ಪು ಸಂದೇಶ ಕೊಟ್ಟು 700 800 ಆಗೋಲ್ಲ, ಒಂದ್ 250 ಕೋಟಿ ಹೆಚ್ಚಿಗೆ ಡಿಪಾಸಿಟ್ ವಿಡ್ರಾ ಆಯ್ತು. ಯಾಕಾಯ್ತಂದ್ರ ಗೋಲ್ಡ್ ರೇಟ್ ಜಾಸ್ತಿ ಆಗೋದ್ರಿಂದ ಜನ ಬ್ಯಾಂಕ್ ದುಡ್ಡು ತಕೊಂಡು ಗೋಲ್ಡ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ರು. ಅದಕ್ಕೆ ಇದೆಲ್ಲ ಸುಳ್ಳು ಐತಿ. ಅದಕ್ಕೆ ಯಾರು ಡಿಪಾಸಿಟ್ರು, ರೈತರು ಯಾರು ಅಂಜಕ್ ಹೋಗ್ಬೇಡ್ರಿ. ಬ್ಯಾಂಕ್ ಗಟ್ಟಿ ಆಗೈತಿ. ನಾಳಿದ ಅಂದ್ರ ನಮ್ ಬೆಳಗಾವಿ ಜಿಲ್ಲಾ ಡಾಕ್ಟರ್ ಮನಮೋಹನ್ ಸಿಂಗ್ ಅಣ್ಣಾಸಾಹೇಬ್ ಜೊಲ್ಲೆ ಅವ್ರ ಕಡೆ ಬ್ಯಾಂಕ್ ಬಂದೈತಿ. ಯಾರು ಅಂಜಬೇಡ್ರಿ, ಬೆಸ್ಟ್ ಬ್ಯಾಂಕ್ ನಡೀತಿ. ಅಣ್ಣಾಸಾಹೇಬ್ ಜೊಲ್ಲೆ ಅವ್ರ ನಮ್ ಕನಸು ಇಷ್ಟ ಐತಿ, 10 ವರ್ಷ ಈ ಬ್ಯಾಂಕ್ನ 6,500 ಕೋಟಿ ಇದ್ದಂತ ಡಿಪಾಸಿಟ್ 10,000 ಕೋಟಿ ಒಯ್ಬೇಕು. ಅವ್ರು ನಿನ್ನೆ ನಾವು ರಾತ್ರಿ ಇಬ್ರು 5 ವರ್ಷ ಒಳಗ ಅಂತಾರ, 10 ಬೇಡ, 5 ವರ್ಷ ಒಳಗ. ಆಮೇಲೆ ನಿನ್ ರಾತ್ರಿ ನಾವು ಕುಂತ ಮಾತಾಡಿದಾಗ ಅವ್ರ ಅದ ಅಂದ್ರ ಮಂಗಳೂರದಾಗ ಅಂದ್ರೆ ಡಿಸಿಸಿ ಬ್ಯಾಂಕ್ ರಾಜ್ಯದಾಗ ನಂಬರ್ 1 ಐತಿ. ನಾವು ಮೊದಲು ನಮ್ ಕರ್ನಾಟಕ ಡಿಸಿಸಿ ಬ್ಯಾಂಕ್ ನಂಬರ್ 1 ಮಾಡುವಂತ ಇಂತ ಅನೇಕ ಇದನ್ನೆಲ್ಲ ಅಂದ್ರೆ ಯೋಜನೆ ಇಟ್ಕೊಂಡ್ ಮಾಡಿದಾರು. ಅದಕ್ಕೆ ನಾವೆಲ್ಲರೂ ಉಸ್ತುವಾರಿ ಸಚಿವರು, ಎಲ್ಲರೂ ಶಾಸಕರು, ಜಿಲ್ಲೆ ಶಾಸಕರು ಎಲ್ಲರೂ ಸಹಕಾರ ಕೊಡ್ಕೊಂಡಿದ್ರು. ಅದಕ್ಕೆ ಚುನಾವಣೆ ನಾವು ಮಾಡೋದಿದ್ದು ಜೋರಾಗಿ ಚುನಾವಣೆ ಮಾಡಿದ್ವು. ಚುನಾವಣೆ ಮುಗೀತು. ಈಗ ಎಲ್ಲಾನು ವಿಶ್ವಾಸ ತಗೊಂಡ್ ಚಲೋ ಬ್ಯಾಂಕ್ ನಡಿ ಬೆಳಗಾವಿ ಜಿಲ್ಲೆ ರೈತರಿಗೆ, ಗ್ರಾಹಕರಿಗೆ, ನೌಕರ ಒಳ್ಳೆ ಆಗುವಂತ ಪ್ರಾಮಾಣಿಕ ಪ್ರಯತ್ನ ನಾವು ಮಾಡ್ತೀವಿ. ಮತ್ತೇನ್ ಕೇಳಿದ್ರೆ ಕೇಳಿ.
ಸರ್, ಈಗ ನಿರ್ದೇಶಕ ಸ್ಥಾನಕ್ಕೆ ಮಾಡಿದ್ರು ಡೈರೆಕ್ಟರ್ಗಳಿಗೆ ಅಂದ್ರೆ ಅವರ ಬೇರೆ ಕಡೆ ಸೆಳೆಯುವಂತ ಪ್ರಯತ್ನ ನಡೀತು ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ. ನವರತ್ನ ತೇಲ್ ಹಚ್ಚಿದವ್ರು ಯಾರು ಅಂತ?
ಅಲ್ಲಲ್ಲ, ಈಗ ನೋಡ್ರಿ, ರಾಜಕಾರಣದಾಗ ನಮ್ ವಿರೋಧಿಗಳಿಗೆ ಸುಮ್ಕೊಂಡು ಅನ್ನಕ್ಕೂ ಆಗೋದಿಲ್ರಿ. ಅವರು ರಾಜಕಾರಣ ಮಾಡೋರಿ, ಅವರು ತಮ್ಮ ಪ್ರಯತ್ನ ಎಫರ್ಟ್ ಮಾಡ್ತಾರೋ. ಈಗ ನಮ್ ಕೆಲಸ ನಾವ್ ಅವ್ರ ನೀವ್ ಹಂಗ್ಯಾಕ್ ಮಾಡ್ರಿ, ಅವ್ರಿಗ್ಯಾಕ್ ಫೋನ್ ಮಾಡ್ರಿ, ಅವ್ನ ಹೇಳಿ ಅನ್ನಕ್ ತಪ್ಪಾಗಲ್ಲ. ರಾಜಕಾರಣ ಅವರು ಮಾಡ್ತಾರೋ, ನಾವು ಮಾಡ್ತೀವಿ. ಇವತ್ ನಾವ್ ಸಕ್ಸಸ್ ಆಗಿದೀವಿ. ಬಹಳ ವರ್ಷ ನಂತರ, ಏನಿಲ್ಲ 30 ವರ್ಷ ನಂತರ ಹೋರಾಟ ಮಾಡಿ ಬ್ಯಾಂಕ್ ಕೈಯಾಗ ತಗೊಂಡಿದ್ವಿ. ಅಂದ್ರೆ ನಾ ಇಷ್ಟ ನನ್ನ ಆಸೆ ಐತಿ, ಅಣ್ಣಾ ಸಾಹೇಬ್ ಜೊಲ್ಲೆ ಅವರು, ರಾಜು ಕಾಗೆ ಅವರು ಕೂಡಿ ಬ್ಯಾಂಕನ್ನ ಏನ್ ಮೊದಲು ನಡ್ಸಿರಲ್ಲ ರೀ, ಅಂದ್ರ ನಡೆಸಂತ ಕೆಲವೊಂದ್ ತಾಲೂಕುಗಳು ಅವನ ಹೆಸರು ಮರೆಸಿ ಒಳ್ಳೆ ಕೆಲಸ ಮಾಡ್ತಾರೋ. ಮತ್ತ ರಾಜಕಾರಣ ಇವೆಲ್ಲ ನಡೆದು ಅದಕ್ಕೆಲ್ಲ ಬಹಳ ನಾವು ತಲೆ ಕೆಡಿಸ್ಕೋಬೇಕು.
ಅಧ್ಯಕ್ಷ ಸ್ಥಾನ ಬಿಜೆಪಿಗೆ ಹೋಗಿದೆ, ಕಾಂಗ್ರೆಸ್ಗೆ ಉಪಾಧ್ಯಕ್ಷ ಸ್ಥಾನ ಹೋಗಿದೆ ಅಂತ 30 ತಿಂಗಳ ಅವಧಿಗೆ ನೀಡ್ತಾ ಇದೆ.
ಇಲ್ಲ ಇಲ್ಲ, ಆ ತರ ಇಲ್ಲ. ಈಗ ಸದ್ಯಕ್ಕೆ ನೋಡಿ, ನಾವ್ ಏನ್ ಮಾಡಿದ್ವಿ ಅಂದ್ರ ಒಂದ್ ಅಧ್ಯಕ್ಷ ಸ್ಥಾನ ನೋಡಿ, ಹೋದ್ ಸಲ ಸಣ್ಣ ಅಧ್ಯಕ್ಷ ಮಾಡಿದ್ವಿ, ನಮ್ ಸೀಟ್ ಹೆಚ್ಚಿದ್ರು. ಇವತ್ ಲೆಕ್ಕ ಪ್ರಕಾರ ಮಾಡ್ಕೋದ್ರೆ 8-8 ಹೋದ್ವಿ ನಾವ್. ಅಂದ್ರೆ ಬಿಜೆಪಿ 8, ಕಾಂಗ್ರೆಸ್ 8. ಇವತ್ ಅವ್ರ ಏನ್ ಹೇಳಿದ್ರೆ ಅಧ್ಯಕ್ಷ ಸ್ಥಾನ ನಾವ್ ಇಟ್ಕೋತೀವಿ ಅಂತ ಅವ್ರಿಗೆ ವಿನಂತಿ ಮಾಡ್ಕೊಂಡ್ ಹ್ಞೂ ಅಂದ್ರು. ಉಪಾಧ್ಯಕ್ಷ ಸ್ಥಾನ ಅವ್ರು ಇಟ್ಕೋತಂದ್ರು ಇಟ್ಕೊಂಡು ಅಂಡರ್ಸ್ಟ್ಯಾಂಡಿಂಗ್ ಇದ್ರಾಗ ನೋಡ್ರಿ, ಈ ಕಾಂಗ್ರೆಸ್ ಬಿಜೆಪಿ ಅಂತ ಬರೋದಿಲ್ಲ, ಕೋಆಪರೇಟಿವ್ ಇರ್ತೈತಿ. ನಾವ್ ಯಾವ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡಿಲ್ಲ, ಬ್ಯಾಂಕ್ ಚಲೋ ನೋಡಿ ವಿಚಾರದಾಗ ಐತಿ. ಸೊ ಅಣ್ಣಾ ಸಾಹೇಬ್ ಚಲೋ ಅಲ್ಲ, ಅಣ್ಣಾ ಸಾಹೇಬ್ ಜೊಲ್ಲೆ ನಡೆಸ್ರೆ 10 ವರ್ಷ ಅವರೇ ಇಲ್ರಿ, ಯಾರು ಬೇಡ.
ಅಲ್ಲ, ಈಗ
ಅಲ್ಲ, ಈಗ ಜಿಲ್ಲಾ ಉಸ್ತುವಾರಿ
ಇವ್ರು ಏನ್ ಹೇಳ್ತಾ ಇದ್ದಾರೆ, 30 ತಿಂಗಳ ಅವಧಿಗೆ ಮಾತುಕತೆ ಆಗಿದೆ. 30 ತಿಂಗಳ ನಂತರ ಕಾಂಗ್ರೆಸ್ನವರು ಅಧ್ಯಕ್ಷರಾಗ್ತಾರೆ, ಬಿಜೆಪಿ ಉಪಾಧ್ಯಕ್ಷರಾಗ್ತಾರೆ ಅನ್ನುವಂಥದ್ದನ್ನ ಜಿಲ್ಲಾ ಉಸ್ತುವಾರಿ ಸಚಿವರು ಹೇಳಿದ್ರು.
ಈ ಪ್ರೆಸ್ ಹೇಳ್ತಿರೋದು.
ಈಗ ಹೇಳಿರುವಂತದ್ದು.
ಅಲ್ಲ, ಅಂದ್ರ
ಅವರು 30 ತಿಂಗಳು ಮಾತ್ರ ಅಧ್ಯಕ್ಷರು.
ಅಲ್ಲ, ಈಗ ಆ ಅಂಡರ್ಸ್ಟ್ಯಾಂಡಿಂಗ್ ಅವ್ರು ಮಾಡ್ತಾರೆ. ನನಗೆ ಅನ್ಸಿದ ಮಟ್ಟಿಗೆ ಅಣ್ಣಾ ಸಾಹೇಬ್ ಜೊಲ್ಲೆ ಬ್ಯಾಂಕ್ ನಡ್ಸಾಕತ್ರ ಬೀಡ್ ಅನ್ನುವಂತ ಪರಿಸ್ಥಿತಿನೂ ನಿರ್ಮಾಣ ಆಗೋದಿಲ್ಲ. ಯಾಕಂದ್ರೆ ಅಷ್ಟು ಚಲೋ ಬ್ಯಾಂಕ್ ನಡ್ಸಾರು. ನಾವೆಲ್ಲ ಬಾಳ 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 ಪ್ಲಾನ್ ಮಾಡ್ಕೊಂಡಿರಿ, ಬಾಳ ಪ್ಲಾನ್ ಇದೆ. ಎಲ್ಲ ಹೇಳುದಿಲ್ಲ ಈಗ ನಾವು ಅವರು.
ಅದು ಸವದಿ ಮನೆಯಿಂದ ಬಂದ
ಅಲ್ಲಲ್ಲ, ಈಗ ರಾಜು ಕಾಗಿಂದ ಯಾವಾಗಲೂ ರೊಟ್ಟಿ ತುಪ್ಪದಾಗ ಬೀಳ್ತೈತೆ. ಅವ್ನ್ ರೊಟ್ಟಿ ತುಪ್ಪದಾಗ ಬೀಳೋದು. ಬಂದ ಪಟ್ ಅನ್ನ ಪೂಜಾದ್ರಿ, ಬಂದ ಉಪಾಧ್ಯಕ್ಷ ಆದ್ರಿ. ಅದು ಉಸ್ತುವಾರಿ ಮಂತ್ರಿ ಅವ್ರಿಗೆ ಗೊತ್ತ ಹೆಂಗಾದ್ರು. ಬಟ್ ರಾಜು ಕಾಗೆ ಒಳ್ಳೆ ಮನುಷ್ಯ ಅದಾರ, ಅವ್ರು ಸಹಕಾರ ಕೊಡ್ತಾರ. ಎಲ್ಲಾರು ಏನಿಲ್ಲ ರೀ, ಎಲ್ಲಾರು ಕೂಡಿ ಕೇಸಿದ್ರ ಕಾಂಗ್ರೆಸ್ ಬಿಜೆಪಿ ಅಂದ್ರೆ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾರೆ. ಈಗ ಮತ್ತೆ ಅಣ್ಣ ಸಾಹೇಬ್
ಫೈನಲಿ ಈಗ ಅಣ್ಣಾ ಸಾಹೇಬ್ ಜೊಲ್ಲೆ ಅವರ ಹೆಸರು ಇಟ್ಕೊಂಡು ಜಾರಕಿಹೊಳಿ ಅವರನ್ನ ಕೆಡ್ಸುವಂತ, ಅಂದ್ರೆ ನಿಮ್ಮ ಹೆಸರನ್ನು ಕೆಡಿಸುವಂತ ಪ್ರಯತ್ನಗಳು ಬಹಳಷ್ಟು ಅದು. ಅವ್ರ ಕಡೆ ಹೋದವರೆಲ್ಲ ಸೋಲ್ತಾರು, ಸೋಲಿಸ್ತಾರು, ಅವ್ರು ರೊಕ್ಕ ಕಸ್ಕೊಳ್ತಾರು, ಹಿಂಗೆಲ್ಲ ಅಪಪ್ರಚಾರಗಳಾದವು. ಸೊ ಫೈನಲಿ ಒಂದ್ ಕಡೆ ಅವ್ರನ್ನ ಗೆಲ್ಸಿದ್ರಿ, ಇನ್ನೊಂದ್ ಕಡೆ ಅಧ್ಯಕ್ಷ ಸ್ಥಾನನೂ ಕೊಡ್ಸಿದ್ರಿ.
ಅಲ್ಲ ನೋಡ್ರಿ, ಈಗ ನಿಪ್ಪಾಣಿ ತಾಲೂಕದ ಇಲೆಕ್ಷನ್ ನಡೆದಾಗ ಎಷ್ಟ್ ಅಪಪ್ರಚಾರ ಮಾಡ್ರಂದ್ರ ಜಾರಕಿಹೊಳಿ ಅವರ ಅಣ್ಣಾ ಸಾಹೇಬ್ ಜೊಲ್ಲೆ ಸೋಲ್ಸಾರತ್ತು ಅಪಪ್ರಚಾರ ಮಾಡ್ರ. ಅದನ್ನು ಎಲ್ಲಾರು ಬ್ರದರ್ಸ್ ನಿಂತ ಕೇಸ್ ಅವ್ರು ಸಪೋರ್ಟ್ ಮಾಡಿದ್ರು. ಅಗದಿ ಅವ್ರದ್ದು ಎಫರ್ಟ್ ಇತ್ತು, ಗೆದ್ದು ಬಂದ್ರ.